ಹಾಯ್ ಸ್ನೇಹಿತರೆ, welcome to my channel. ಇವತ್ತು ನಾವು ಎಲ್ಲರೂ ಸೇರಿ ಸಿಗಂದೂರು ದೇವಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೇವೆ. ಈಗ ಆಲ್ರೆಡಿ ನಾವು ರೆಡಿಯಾಗಿ ಕೂತ್ಕೊಂಡಿದ್ದೇವೆ. ನಾನು, ನನ್ನ ಮಗ, ನಮ್ಮ ಮನೆಯವರೆಲ್ಲರೂ ಸೇರಿ. ಈಗ ಎಂಟೂವರೆಗೆ, ಎಂಟು ಗಂಟೆ ಬಸ್ಸು. ಅಂದರೆ ಮಳೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಬಸ್ ರಿಪೇರಿ ಮಾಡಿಸಿ ಬರುವವರೆಗೂ ನಾ ಎಂಟು ನಲವತ್ತಕ್ಕೆ ಬರುತ್ತೆ ಅಂತೆ. ಬಂದ ತಕ್ಷಣ ಈಗ ನಾವು ಬಸ್ ಮೇಲೆ ಬಂದು ಕೂತ್ಕೊಂಡಿದ್ದೀವಿ ಎಲ್ಲರೂ.
ಇವತ್ತು ಆಗುವ ಅಲ್ಲಿ ಮತ್ತೆ ಬಿಟ್ಕೊಂಡು ಮತ್ತೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಂದ್ರೆ ಗ್ಯಾರೇಜಿಗೆ ಗ್ಯಾರೇಜ್ ಹೋಗಿ.
ಈಗ ನಾವು ಹೊರಡ್ತಾ ಇದ್ದೇವೆ ನೋಡಿ. ಆನಂತರ ನಾವು ಸಾಗರ ಬಸ್ ಸ್ಟ್ಯಾಂಡಿಗೆ ಬಂದು ಕಾಯ್ತಾ ಇದ್ದೀವಿ. ಸಿಗಂದೂರು ಬಸ್ ಉಂಟು. ಈಗ ನಾವು ಊಟ ಮಾಡಿ ಹೊರಡ್ತಾ ಇರೋದೆಯಾ ನೋಡಿ. ನಂತರ ಒಂದು ಸಿಗಂದೂರಿಗೆ ಹೋಗೋ ಬಸ್ಸು, ಇದ್ರ ಮೇಲೆ ನಾವು ಈಗ ಸಾಗರದಿಂದ ಸಿಗಂದೂರಿಗೆ ಹೊರಡೋದು. ಅಂತೂ ಇಂತೂ ನಾವೀಗ ರೀಚ್ ಆದ್ವಿ. ಈಗ ಎಷ್ಟು ಗಂಟೆಗೆ ಸಿಗುತ್ತೆ ಲಾಂಚ್ ನೋಡಬೇಕು. ಈಗಷ್ಟು ಪಾಸ್ ಆಯಿತು ಏನೋ ಅಂತ ಗೊತ್ತಿಲ್ಲ. ನೋಡಿ, ಲಾಂಚ್ ಹತ್ರ ಬಂದಿದ್ದೀವಿ. ಬಂದು ಈಗ ಈಗಷ್ಟೇ ಹೋಯ್ತಂತೆ.
ಈಗಷ್ಟೇ ಹೋಯ್ತು ಲಾಂಚ್.
ಇನ್ನು ರಿಪೇರಿ ಮಾಡ್ತಿದ್ದಾರೆ. ಮೇಲ್ಗಡೆ ಬ್ರಿಡ್ಜ್ ಮೇಲಿಂದ ಹೋಗೋದು, ಕಾರು ಬಸ್ಸು ಎಲ್ಲ ಹೋಗೋ ಥರ ಈಗ ರೆಡಿ ಮಾಡ್ತಿದ್ದಾರೆ.
ಅಲ್ಲಿ ನೋಡಿ ಮೇಡಮ್.
ಭಾರಿ ಮಳೆ, ಜನನೂ ಅಷ್ಟೇ ಜನ ಇದ್ದರು. ಅಂದರೆ ನಾವು ಹೋಗಿರೋದು ಗುರುವಾರ ಆಗಿರೋದ್ರಿಂದ ನಾಡಿದ್ದು ನಾಳೆ ದರ್ಶನಕ್ಕೆ ನಾವು ಹೋಗೋದು, ಅಂದರೆ ಶುಕ್ರವಾರ ದರ್ಶನಕ್ಕೆ, ಅಮಾವಾಸ್ಯೆ ಅದೇ ದಿನ ಇರೋದ್ರಿಂದ ನಾವು ಅದಕ್ಕೋಸ್ಕರ ಹೋಗ್ತಾ ಇದ್ದೇವೆ. ಅಂದರೆ ಜನ ತುಂಬ ಇರ್ಬೋದು, ಅಂದರೆ ಅಮಾವಾಸ್ಯೆ ಅಲ್ವಾ ನಾಳೆ, ಅದಕ್ಕೋಸ್ಕರ ಜನ ಅಂದರೆ ಜನ. ಲಾಂಚ್ ಬರೋ ತನಕ ಎಲ್ಲರೂ ಫೋಟೋ ತೆಗೆಸ್ಕೊಳ್ತಾ ಇದ್ವಿ. ಹಾಗೆ ಲಾಂಚ್ ಆದ ತಕ್ಷಣ ಈಗ ಲಾಂಚ್ ಬಂತು. ಪ್ರಕೃತಿ ಮಧ್ಯೆ ಆ ದೇವಿ ನೋಡಲಿಕ್ಕೆ ಚೆನ್ನಾಗಿ ಚೆನ್ನಾಗಿರುತ್ತೆ. ಇದು ನೋಡಿ ಸ್ನೇಹಿತರೆ, ರೂಮ್ ಬುಕ್ಕಿಂಗ್ ಕೌಂಟರ್. ಒಂದು ಎರಡೂವರೆಯಿಂದ ಕಾಯ್ತಾ ಇದ್ದೀವಿ, ಇನ್ನೂ ತನಕ ಅವರು ಐದು ಗಂಟೆಗೆ ಓಪನ್ ಆಗತ್ತಂತ ಹೇಳಿದ್ರು. ಇನ್ನೂ ತನಕ ಆಗಲಿಲ್ಲ. ಇನ್ನು ಅಲ್ಲೇ ಮಧ್ಯದಲ್ಲೇ ಬಂದು ನಿಂತಿದ್ದಾರೆ. ಕೆಲವೊಬ್ರಿಗೆ ಚಾಪೆ, ಇನ್ನು ಕೆಲವರಿಗೆ ರೂಮ್ ಬುಕ್ಕಿಂಗ್ಗೆ ಚಾವಿ ಕೊಡ್ತಾ ಇದ್ದಾರೆ. ನೋಡಿ ನನ್ನ ಮಗ.
ಅಂತೂ ನಮ್ಗೆ ರೂಮ್ ಸಿಕ್ತು ನೋಡಿ. ಇದು ರೂಮು. ರೂಮ್ ಸುತ್ತಮುತ್ತಲು ಹೇಗಿದೆ. ಮಕ್ಕಳು ಪಾಪ ಮಲ್ಕೊಂಡ್ಬಿಟ್ಟಿದ್ರು ಬರೋ ತನಕ, ರೂಮ್ ಸಿಗೋ ತನಕ. ಆನಂತರ ನಾವು ಈಗ ರೆಡಿಯಾಗಿ ಒಂದು ರೌಂಡ್ ಸುತ್ತಾಕೊಂಡ್ಕೊಂಡು ಬರೋದು. ಹಾಗೆಯೇ ಸುತ್ತಾಡ್ಕೊಂಡು ಚಾಯ್ ಕಾಫಿ ಏನು ಬೇಕಾದರೂ ಕುಡ್ಕೊಂಡು ಆನಂತರ ಬರೋದು.
ಧನುಷ್.
ಒಂದು ಹೋಟ್ಲಿಗೆ ಹೋಗಿ ತಿನ್ಕೊಂಡು ಬರೋದು. ನೋಡಿ, ನಾವು ಗೋಲಿ ಬಜೆ ತಗೊಂಡಿದ್ವಿ. ನನ್ನ ಮಗ ಹೊಟ್ಟೆ ಹಸಿವಿಂದ ಪಾಪ ನಂಗೆ ತಿನ್ಸು ನಂಗೆ ತಿನ್ಸು ಅಂತಿದ್ದ. ತಿಂದಾದ ತಕ್ಷಣ ಹಾಗೇ ವಿಡಿಯೋ ಮಾಡ್ಕೊಳ್ಳುವ ಅಂತ ಬಂದ್ವಿ. ಇದು ನೋಡಿ ಲಗೇಜ್ ಇಡುವ ಸ್ಥಳ ಮತ್ತು ಪಾದರಕ್ಷೆ ಇಡುವಂಥ ಸ್ಥಳ ನೋಡಿ. ಹಾಗೆ ಒಂದು ಕ್ಲಿಪ್ಪಿಂಗನ್ನು ಕೂಡ ನಾನು ತೆಗೆದುಕೊಂಡಿದ್ದೇನೆ.
ಓಯ್, ಎಷ್ಟು ರೂಪಾಯಿ ಇದಕ್ಕೆ?
ಹತ್ತು ರೂಪಾಯಿ.
ಸೂಪರ್.
ಅಂತೂ ನಮ್ಮ ದರ್ಶನವೆಲ್ಲ ಮುಗೀತು. ತಾಯಿ ಸಿಗಂದೂರು ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಆಶಿಸ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ಹಾಗೆ ನಾವು ರೂಮ್ ಖಾಲಿ ಮಾಡಿ ಈಗ ನಮ್ಮ ಊರಿಗೆ ನಾವು ಹೋಗ್ತಾ ಇದ್ದೇವೆ.